ನಾನು ನಿಮ್ಮ ಕಾಳಜಿಯ ಕನ್ನಡಿಗ ಜ಼ಮೀರ್ ಅಹಮದ್. ಆತ್ಮೀಯ ಮಿತ್ರರು, ಯುವ ಕವಿಗಳು, ಯುವ ವಿಮರ್ಶಕರು, ದಾವಣಗೆರೆ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಾಪಕರೂ ಆಗಿರುವ ಡಾಕ್ಟರ್ ಮಹಾಂತೇಶ ಪಾಟೀಲ ಅವರ ಚಲಿಸುವ ಗೋಡೆಗಳು ಈ ಕವನ ಸಂಕಲನಕ್ಕೆ ಕವಿ ಗವಿಸಿದ್ದ ಎನ್ ಬಳ್ಳಾರಿ ಕಾವ್ಯ ಪ್ರಶಸ್ತಿ ಪಡೆದ ಪಡೆದುಕೊಂಡಿರ್ತಕ್ಕಂತಹ ಕವನ ಸಂಕಲನಕ್ಕೆ ಬಹಳ ಮೆಚ್ಚುಗೆಯ ನುಡಿಗಳನ್ನು ವ್ಯಕ್ತಪಡಿಸ್ತಾ ಅವರು ನನಗೆ ಪ್ರೀತಿಯಿಂದ ಕಳಿಸಿಕೊಟ್ಟಂತಹ ಈ ಅಮೂಲ್ಯವಾದ ಹೊತ್ತಿಗೆಯಲ್ಲಿ ಒಂದು ಕವಿತೆಯನ್ನು ಓದೋದಕ್ಕೆ ಬಯಸ್ತೇನೆ. ನಗರಕ್ಕೆ ಬಂದ ವೃದ್ಧಾಪ್ಯ. ಮೊನ್ನೆಯಷ್ಟೇ ಬಾಲ್ಯದ ಬಿಲದಿಂದ ಕನಸೊಡೆದು ಹೊರಬಂದಿದ್ದು. ಮೊನ್ನೆಯಷ್ಟೇ ಬಾಲ್ಯದ ಬಿಲದಿಂದ ಕನಸೊಡೆದು ಹೊರಬಂದಿದ್ದು. ನಿನ್ನೆಯಷ್ಟೇ ಹರೆಯದ ಮೊದಲ ರಾತ್ರಿ ಮಂಚವೇರಿ ಮಲಗಿದ್ದು. ಆಗಲೇ ಕಲ್ಕಿಯ ನಾಲ್ಕಾರು ಅವತಾರಗಳ ಹಿಂದಷ್ಟೇ ಹುಟ್ಟಿದ್ದು. ಆಗಲೇ ಕಲ್ಕಿಯ ನಾಲ್ಕಾರು ಅವತಾರಗಳ ಹಿಂದಷ್ಟೇ ಹುಟ್ಟಿದ್ದು. ನರನಾಡಿಯ ಚಕ್ರವ್ಯೂಹದಲ್ಲಿ ಮಾತ್ರೆಗಳೆಂಬ ಆತ್ಮದ ಅಭಿಮನ್ಯುಗಳು. ನೆರೆತ ಕೂದಲಿಗೆ ಕಪ್ಪು ಮುಖ, ಎದೆಯೊಳಗೆ ಅವಿತ ಬೈಪಾಸಿನ ಸಖ್ಯ, ಪಾದಕ್ಕಂಟಿದ ಸ್ಮಶಾನ ಬೂದಿ. ನರನಾಡಿಯ ಚಕ್ರವ್ಯೂಹದಲ್ಲಿ ಮಾತ್ರೆಗಳೆಂಬ ಆತ್ಮದ ಅಭಿಮನ್ಯುಗಳು, ನೆರೆತ ಕೂದಲಿಗೆ ಕಪ್ಪು ಮುಖ, ಎದೆಯೊಳಗೆ ಅವಿತ ಬೈಪಾಸಿನ ಸಖ್ಯ, ಪಾದಕ್ಕಂಟಿದ ಸ್ಮಶಾನ ಬೂದಿ. ಬೇನೆಗಳು ಏಣಿಗಳ ಏರಿ ಕುಳಿತಂತಿವೆ, ಎದುರುಸಿರು ಬೆನ್ನ ಸದಾ ನಗರದ ನೆತ್ತಿಯ ಮೇಲೆ ಆಮ್ಲಜನಕದ ಸಿಲಿಂಡರು. ಬೇನೆಗಳು ಏಣಿಗಳ ಏರಿ ಕುಳಿತಂತಿವೆ, ಎದುರುಸಿರು ಬೆನ್ನ ಸದಾ ನಗರದ ನೆತ್ತಿಯ ಮೇಲೆ ಆಮ್ಲಜನಕದ ಸಿಲಿಂಡರು. ಯಾರೂ ಶಿಕಾರಿಯಾಡಬೇಕಿಲ್ಲ ನಗರದ ನರಿಗಳನ್ನು. ಯಾರೂ ಶಿಕಾರಿಯಾಡಬೇಕಿಲ್ಲ ನಗರದ ನರಿಗಳನ್ನು, ಮತ್ತವುಗಳ ನೆರಳೇ ಹೊರಟಂತಿದೆ ಬಂದೂಕಿನ ಬಾಯಿಗೆ ಬಾಂಬು ತುಂಬಿ. ಮತ್ತವುಗಳು ಮತ್ತವುಗಳ ನೆರಳೇ ಹೊರಟಂತಿದೆ ಬಂದೂಕಿನ ಬಾಯಿಗೆ ಬಾಂಬು ತುಂಬಿ. ಋಣಭೂಮಿಯನ್ನು ಹೆಣಭೂಮಿಯನ್ನು ಸುಡುತಿಹ ಸೂರ್ಯ ಜ್ವಾಲೆ, ಮರ್ತ್ಯಲೋಕದ ಮೃತ್ಯುಮಾಲೆ, ಅಲ್ಲಿ ಇಲ್ಲಿ ಎಲ್ಲೆಲ್ಲ ನಗರಲೀಲೆ. ನನ್ನ ಆತ್ಮೀಯ ಸ್ನೇಹಿತರಾದಂತಹ ಡಾಕ್ಟರ್ ಮಹಾಂತೇಶ ಪಾಟೀಲ್ರವರ ಚಲಿಸುವ ಗೋಡೆಗಳ ಒಟ್ಟಾರೆ ಕವಿತೆಗಳಲ್ಲಿ ಒಂದು ಕವಿತೆಯನ್ನು ನಾನಿಲ್ಲಿ ತಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ. ಬಹಳ ಮೌಲ್ಯಯುತ ವಿಚಾರಗಳನ್ನು ತಮ್ಮ ಕಾವ್ಯ ಭಾಷೆಯಲ್ಲಿ ಕಟ್ಟಿಕೊಟ್ಟಂತಹ ಡಾಕ್ಟರ್ ಮಹಾಂತೇಶ್ ಪಾಟೀಲ್ ಅವರಿಗೆ ಸಮಸ್ತ ಕನ್ನಡಿಗರ ಪರವಾಗಿ ಹೃದಯಸ್ಪರ್ಶಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.